ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane information desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನಿಂದು ವಿಡಿಯೋ ಮಾಡ್ತಿರೋದು ನೂರಾರು ತಳಿಯ ಹಣ್ಣು ಹಂಪಲಿನ ಗಿಡಗಳನ್ನು ಬೆಳೆದು ಕೃಷಿಯನ್ನೇ ತನ್ನ ಉಸಿರಿನಾಗಿಸಿಕೊಂಡು ಸಮಗ್ರ ಕೃಷಿಯಲ್ಲಿ ಸಾಧನೆ ಮಾಡುತ್ತಿರುವ ನಮ್ಮ ಇಡೀ ರೈತ ಸಮುದಾಯದವರಿಗೆ ಸ್ಫೂರ್ತಿಯಾಗಿರುವ ಸಾಧಕ ರೈತನ ಬಗ್ಗೆ. ಸ್ನೇಹಿತರೆ, ಈ ಉತ್ಸಾಹಿ ಸಾಧಕ ರೈತನ ಹೆಸರು ಹರೀಶ್ ಅಂತ. ಹಾಸನ ಜಿಲ್ಲೆಗೆ ಸೇರಿದ ಅರಕಲಗೂಡು ತಾಲೂಕಿನ ಕೊಣನೂರು ಹೋಬಳಿಯ ಬೊಮ್ಮನಹಳ್ಳಿ ಗ್ರಾಮದವರಾದ ಹರೀಶ್ ಕೃಷಿಯನ್ನೇ ತನ್ನ ಉಸಿರಿನಾಗಿಸಿಕೊಂಡಿರುವ ರೈತರಾಗಿದ್ದಾರೆ. ಹರೀಶ್ ಅವರು ಐದು ಎಕರೆ ಜಮೀನನ್ನು ಹೊಂದಿದ್ದಾರೆ. ಇಲ್ಲಿ ತೀರ ಕಡಿಮೆ ಮಳೆ ಬೀಳ್ತದೆ. ರೈತರು ಕೊಳವೆ ಬಾವಿಗಳನ್ನು ಕೊರೆದು ವ್ಯವಸಾಯವನ್ನು ಮಾಡುತ್ತಾರೆ. ಇದೇ ರೀತಿಯಲ್ಲಿ ಹರೀಶ್ ಎರಡು ಕೊಳವೆ ಬಾವಿಯನ್ನು ಕೊರೆದಿದ್ದು, ಇದರ ಮೂಲಕ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿದ್ದಾರೆ. ಹರೀಶ್ ಮೂರು ಎಕರೆಯಲ್ಲಿ ರೇಷ್ಮೆ ಬೆಳೆಯುತ್ತಿದ್ದಾರೆ. ಉಳಿದಂತೆ ಜಮೀನಿನಲ್ಲಿ ಮಳೆಗಾಲದಲ್ಲಿ ಭತ್ತ, ಶುಂಠಿ, ಕೆಸ, ಹುರುಳಿ ಮುಂತಾದ ಮಿಶ್ರ ಬೆಳೆಯನ್ನು ಬೆಳೆಯುತ್ತಾರೆ. ಹರೀಶ್ ಒಂದೂವರೆ ಎಕರೆ ಜಮೀನಿನಲ್ಲಿ ವಿವಿಧ ನೂರ ಐವತ್ತು ತಳಿಯ ಹಣ್ಣು ಹಂಪಲಿನ ಗಿಡಗಳನ್ನು ಬೆಳೆದಿರುವುದು ವಿಶೇಷವಾಗಿದೆ. ಹದಿನೇಳು ತಳಿಯ ಬಾಳೆ, ಐದಾರು ತಳಿಯ ಸೇಬು, ವಿವಿಧ ತಳಿಯ ಹಲಸು, ಸಪೋಟ, ರಾಮಫಲ, ಸೀತಾಫಲ, ಹನುಮಫಲ, ಮಾವು, ಪಪ್ಪಾಯಿ ಹೀಗೆ ಒಂದೊಂದು ಹಣ್ಣಿನ ವಿವಿಧ ತಳಿಯ ಗಿಡಗಳನ್ನು ಬೆಳೆದಿದ್ದಾರೆ. ಬಗೆ ಬಗೆಯ ಔಷಧೀಯ ಗಿಡಗಳು, ವಿವಿಧ ಬಗೆಯ ಮ್ಯಾಜಿಕ್ ಫ್ರೂಟ್ಸ್, ಮಿರಕಲ್ ಫ್ರೂಟ್ಸ್ ಮುಂತಾದ ಹಣ್ಣು ಹಂಪಲಿನ ಗಿಡಗಳನ್ನು ಬೆಳೆದಿದ್ದಾರೆ. ಐದಾರು ತಳಿಯ ನುಗ್ಗೆಕಾಯಿ, ಜಾಯಿಕಾಯಿ, ಚಕ್ಕೆ ಗಿಡ ಮುಂತಾದ ಬಗೆ ಬಗೆಯ ಸಾಂಬಾರ ಗಿಡಗಳನ್ನು ಬೆಳೆದಿದ್ದಾರೆ. ಬಾಳೆಯ ನಡುವೆ ಹದಿನೇಳು ತಳಿಯ ಕಬ್ಬನ್ನು ಬೆಳೆದಿದ್ದಾರೆ. ಸ್ನೇಹಿತರೆ, ಹರೀಶ್ ಅವರು ತನ್ನ ಜಮೀನಿನಲ್ಲಿ ಜಮೀನಿನ ಬೇಲೆಯಲ್ಲಿ ತೇಗ, ಎಣ್ಣೆ ತೆಗೆಯುವ ನೀಲಗಿರಿ ಮತ್ತು ಸಾಮಾನ್ಯ ನೀಲಗಿರಿ ಹಾಗೂ ಶ್ರೀಗಂಧದ ಗಿಡಗಳನ್ನು ನೆಟ್ಟಿದ್ದಾರೆ. ಹರೀಶ್ ಮಳೆಗಾಲದಲ್ಲಿ ಅರ್ಧ ಎಕರೆ ಗದ್ದೆಯಲ್ಲಿ ಭತ್ತವನ್ನು ಬೆಳೆಯುತ್ತಾರೆ. ಇದರ ಜೊತೆಯಲ್ಲಿ ಹಳ್ಳಿಕಾರ್ ತಳಿಯ ಜಾನುವಾರುಗಳನ್ನು ಸಾಕಾಣಿಕೆಯನ್ನು ಮಾಡುತ್ತಿದ್ದಾರೆ. ಹರೀಶ್ ವ್ಯವಸಾಯಕ್ಕೆ ಸಾವಯವ ಗೊಬ್ಬರವನ್ನು ಮಾತ್ರ ಬಳಕೆ ಮಾಡುತ್ತಾರೆ. ಸ್ನೇಹಿತರೆ, ಉತ್ಸಾಹಿ ಶ್ರಮಜೀವಿ ರೈತನ ಈ ಕೃಷಿ ಸಾಧನೆ ಬಗ್ಗೆ ನಾನು ಮಾಡಿರುವ ಈ ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಏನು ಕಲ್ಲ ಇದು?
ಕಲ್ಲ ಸರ್, ಇದು ಕೆಂಪೆ ಮಣ್ಣು ಅಂತ, ಕೆಂಪು ಮಣ್ಣು.
ನಾವು ಇದರಲ್ಲೇ ವ್ಯವಸಾಯ ಮಾಡೋದು?
ಇದರಲ್ಲೇ ವ್ಯವಸಾಯ ಸರ್.
ಹಾಂ ಹಾಂ ಇದನ್ನೆಲ್ಲ ಹದಗೊಳಿಸಿಬಿಟ್ಟು
ಹದ ಗೊಳಿಸ್ಬಿಟ್ಟು ನೀರು ನೀರೆಲ್ಲ ಮಾಡಿ ನೀರು ಹೊಡೆದು ಅದ.
ಇದು ಭತ್ತನಾ ಬೆಳೆದಿದ್ದು?
ಸರ್, ರಾಜಮುಡಿ ಭತ್ತ ಅಂತ ಸರ್.
ಹಾಂ, ಯಾವ ಭತ್ತ?
ರಾಜಮುಡಿ, ಸಣ್ಣ ರಾಜಮುಡಿ
ಹಾಂ, ಸಣ್ಣ ಭತ್ತ.
ಸರ್. ಒಂದೊಂದು ಕಡ್ಡಿ ಇವತ್ತು ಎರಡೆರಡು ಕಡ್ಡಿ ನಾಟಿ ಮಾಡಿದ್ದು.
ಹಾಂ ಹಾಂ
ನೋಡಿ ಸರ್, ಎಷ್ಟು ದಪ್ಪ ಬಂದಿದೆ.
ಎಷ್ಟು ತಳಿ ಇದೆ?
ಸರ್ ಸರ್ ಇಲ್ಲಿ ಏಳು ತಳಿ ತಳಿ ಇದೆ.
ಏಳು ತಳಿಗಳಿದ್ದಾವೆ. ಹಾಂ, ಯಾವ್ಯಾವುದು?
ಸರ್, ರಸಬಾಳೆ, ಮರ್ಬಾಳೆ, ತೈಲಂಬಾಳೆ, ಏಲಕ್ಕಿ ಬಾಳೆ, ಪುಟ್ಬಾಳೆ ಇಲ್ಲಿದೆ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಮತ್ತು ಅಲ್ಲಿ ಹತ್ತು ವೆರೈಟಿ ಅಲ್ಲಿದೆ ಸರ್.
ಹೌದು. ಎಷ್ಟು ಟೈಮ್ ಆಯಿತು ಗಿಡ ನೆಟ್ಟು?
ಸರ್, ಇದು ಇವಾಗ ಒಂದು ಎರಡು ತಿಂಗಳು ಸರ್.
ಫಸಲು ಎಷ್ಟು ಟೈಮಿಗೆ ಬರುತ್ತೆ?
ಸರ್, ಇದು ಒಂದು ವರ್ಷ ಬೇಕು
ಒಂದು ವರ್ಷ ಬರುತ್ತೆ. ಏನು ಹದಗೊಳಿಸಿದ್ರಲ್ಲ, ಏನಕ್ಕೆ ಇದು?
ಸರ್. ಬೀಟ್ರೂಟ್ ಹಾಕಿರೋದು ಸರ್, ಹಾಕಿರೋದು ಮೊನ್ನೆ ಹಾಕಿರೋದು
ಬೀಟ್ರೂಟ್ ಹಾಕಿದ್ರಿ ಇವಾಗ, ಮೊನ್ನೆ ಹಾಕಿರೋ ಹೊಸದಾಗಿ.
ಸರ್. ಹಣ್ಣಿನ ಗಿಡಗಳಿದ್ವಲ್ಲ, ನೀರು ಮಾಡಬೇಕಿತ್ತು, ಹಂಗಾಗಿ ಇದಕ್ಕೆ ಖಾಲಿ ಜಾಗ ಇದೆಯಲ್ಲ ಅಂತ beetroot.
ಹಾಂ ಹಾಂ ಇವೇನು ಗಿಡಗಳು?
Sir, water apple sir, whi white water apple water apple sir.
ಹಾಂ, white white water apple.
ಅದು ರೆಡ್ಡು, ಇದು ವೈಟ್
ಹಾಂ, ಹಣ್ಣಿನ ಗಿಡಗಳು ಯಾವ್ಯಾವ್ದು ಅಂತ ಹೇಳ್ತೀರಾ?
ಸರ್. ಇದು ವೈಟ್ ವಾಟರ್ ಆಪಲ್ಲು,
ಹಾಂ, ವೈಟ್ ವಾಟರ್ ಆಪಲ್ಲು,
ಇದು ವೈಟ್ ನೇರಳೆ ಸರ್.
ವೈಟು.
ಈಗ ಹಣ್ಣು ಈಗ ಕಾಯಿ ಆಗಿದೆ ಸರ್.
ಹಾಂ, ವೈಟ್ ನೇರಳೆ.
ಹಾಂ, ವೈಟ್ ನೇರಳೆ ಸರ್.
ಹಾಂ ಹಾಂ
ಓ, ಎರಡು ವರ್ಷದ ಗಿಡ ಇದು
ಎರಡು ವರ್ಷ. ಹಾಂ,
ಸರ್. ಇದು ರೆಡ್ಡು ವೈಟ್ ಅಲ್ಲ, water apple, red water apple.
White, ಅದು ವೈಟು.
ಅದು ವೈಟ್, ಇದು ರೆಡ್ ಸರ್.
ಇದು
ಇದು ಜಮ್ ನೇರಳೆ ಸರ್.
ಇದು ಜಮ್ನೇರಳೆ. ಹಾಂ, ಇವಾಗಲೂ ಬಿಟ್ಟಿದೆಯಲ್ಲ.
ಹಾಂ, ಇವ ಇವು ಬಿಟ್ಟಿದೆ ಸರ್ ಇವಾಗಲೇ
ಹಾಂ, ಎಷ್ಟು ವರ್ಷ ಗಿಡಗಳು ಇವೆಲ್ಲ?
ಸರ್. ಇದೆಲ್ಲ ಎರಡು ವರ್ಷ ಸರ್, ಒಂದೂವರೆ ವರ್ಷ, ಎರಡು ವರ್ಷ
ಎರಡು ವರ್ಷ. ಓಕೆ. ಇದು
ಸರ್. ಇದೊಂದು ಆಸ್ಟ್ರೇಲಿಯನ್ ತಳಿ.
ಆಸ್ಟ್ರೇಲಿಯನ್ ತಳಿ. ಏನು ಏನು ಇದು?
ಹಾಂ ಸರ್, ಇದು ಇದು ಹೆಸರು ನನಗೆ ಸ್ವಲ್ಪ ಮರ್ತೋಗಿದೆ ಸರ್. ಇದು ಅಲ್ಲ, ಆಪಲ್ ಅದಿದೆ ಸರ್, ಬೇರೆ ಆಪಲು.
ಆ್ಯಪಲ್ಲ ಇದು? ಹಾಂ ಹಾಂ
ಇದು ಒಂಥರ ಈ ಹುಳಿ ಮತ್ತು ಸ್ವೀಟ್ ಎರಡು ಇದೆ.
ಓಹ್, ಒಂದು ಫ್ರೂಟ್,
ಹಾಂ, ಫ್ರೂಟ್ ಸರ್.
ಮಾಮೂಲಿ ಆ್ಯಪಲ್.
ಹಾಂ, ಮಾಮೂಲಿ ಆಪಲ್ ಸರ್.
ಇದು
ಇದು ಒಂದು ವೆರೈಟಿದು ಸಪೋಟ ಸರ್. ಇದು ಸಪೋಟ ಸರ್.
ಸಪೋಟ. ಇದು
ತೈವಾನು ವೈಟು ಸೀಬೆ ಸರ್ ಇದು. ಹಾಂ, ವೈಟ್ ಹಾಂ ಸರ್.
ತೈವಾನದು ಒಂದು ಸೀಬೆ ಇದು.
ಇದು ಕಪ್ಪು ವಾಟರ್ ಆಪಲ್, ಬ್ಲ್ಯಾಕ್.
ಹಾಂ, ಬ್ಲ್ಯಾಕ್ ವಾಟರ್.
ಹಾಂ, ವಾಟರ್ ಆಪಲ್ ಸರ್. ಇದು ಮ್ಯಾಜಿಕ್ ಫ್ರೂಟ್ ಅಂತ, ಮಿರಾಕುಲ್ ಅಂತಾರೆ.
ಹಾಂ ಹಾಂ
ಅಲ್ಲಿ ಹಣ್ಣಿದೆ, ತೋರಿಸ್ತೀನಿ.
ಹಾಂ
ಇದನ್ನು ತಿಂದು ಒನ್ ಅವರ್ ಏನೇ ತಿಂದ್ರೂ ಸ್ವೀಟ್ ಆಗುತ್ತೆ ಸರ್.
ಹ್ಞೂ
ನೀವು ಹಸಿರು ಮೆಣಸಿನ್ಕಾಯಿ ತಿಂದ್ರೂ ಸ್ವೀಟೇ ಬರ್ತದೆ.
ಹ್ಞೂ
ಈಗ ಇವಾಗ ಇವಾಗಲೇ ತಿಂದು ನೋಡಿ ಸರ್, ಇಲ್ಲಿದೆ ನಮ್ಮ ಹಣ್ಣಿದೆ.
ಇದು
ಇದೊಂದು ಇದೊಂದು ಜಾತಿ ಹಲಸು ಸರ್. ಇದು ಮುನ್ನೂರ ಅರವತ್ತೈದು ದಿನ ಬಿಡ್ತಾರೆ.
ಹಾಂ ಹಾಂ
ಆಲ್ ಟೈಮ್ ಹಲಸು ಅಂತ ಕೊಟ್ಟಿದ್ದಾರೆ. ಒಂದು ಆರು ತಿಂಗಳ.
ಹಾಂ ಎನಿ ಟೈಮು ಫ್ರೂಟ್ ಇರುತ್ತೆ
ಹಾಂ, ಆಲ್ ಟೈಮ್ ಹಲಸು.
ಇದು.
ರೂಬಿ ಲ್ಯಾಗನ್ ಸರ್ ಇದು, ರೂಬಿ ಲ್ಯಾಗನ್ನು ಸರ್.
ಹಾಂ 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 ಹಾಂ
ಕಳಸದ ಹೂವಾಗಿತ್ತು ಇದ್ರ ಇದು
ಹಾಂ ಹಾಂ ಇದು ಇದು ಕೊಡೆ ಕಿತ್ತಳೆ.
ಕೊಡಗಿನ ಕಿತ್ತಲ್ಲ ಸರ್ ಇದು ಕಿತ್ತಲೆ. ಹಾಂ
ಇದು
ಸರ್ ಇದು ಅದೇ ಕೊಡಗಿಂದೆಯಾ ಮೋಸಂಬಿ ಸರ್.
ಓ, ಮೂಸಂಬಿ.
ಮೋಸಂಬಿ ಸರ್. ಇದು ಪನ್ನೇರಳೆ
ಪನ್ನೇರಳೆ.
ಸರ್. ಇದೊಂದು ವೆರೈಟಿ ಹಲಸು ಸರ್. ಇದು ಹಲಸು ಸರ್.
ಇದೊಂಥರದ ಹಲಸು. ಇದು ಲಿಚ್ಚಿ.
ಇದು ಕಿತ್ತಳೆ ಸರ್. ಇದು ಹಾಂ ಇದು ಮರ ಸೇಬು ಸರ್.
ಇದು ಕಿತ್ತಳೆ. ಇದು ಮರ ಸೇಬು.
ಅದು ತೆಂಗಿದೆ. ಇದು ರೆಡ್ ವಾಟರ್ ಅಲ್ಲ, ವಾಟ್ರು ಅದು butter fruit butter fruit Sir.
butter fruit. ಹಾಂ,
ಇದು ಕಾಟನ್ ನೇರಳೆ ಅಂತ.
ಇದು ಕಾಟನ್ ನೇರಳೆ.
ಹಾಂ, ನೇರಳೆ ಸರ್. ಸರ್ ಇದು ಮಲ್ನಾಡಿನ ಆಪಲ್ಲು.
ಮಲ್ನಾಡು ಆ್ಯಪಲ್.
ಹಾಂ, ಅಲ್ಲಿ ಅಂಜೂರ ಅಲ್ಲಿದೆ ನೋಡಿ, ಅಲ್ಲಿದೆ ಬಿಟ್ಟಿದೆ ಸರ್.
ಅದು ಅಲ್ಲೊಂಚೂರು ಕಾಣಿಸ್ತಿದೆಯಲ್ಲ ಅದು ಚಿಕ್ಕ.
ಅಲ್ಲಿ ತುಂಬ ಸ್ವೀಟ್ ಸರ್, ತುಂಬ ಸ್ವೀಟ್ ಅಂದರೆ ಅಷ್ಟು ಅಷ್ಟಲ್ಲ.
ಹಾಂ ಹಾಂ
ಇದೊಂದು ವೆರೈಟಿ ಪನ್ನೇರಳೆ ಸರ್. ಇದು
ಇದು ಪನ್ ಒಂಥರದ ಪನ್ನೇರಳೆ.
ಪನ್ನೇರಳೆ ಸರ್. ಇದು ಮರನೇ ಮರಸೇಬು.
ಮರಸೇಬು.
ಅದು ರುದ್ರಾಕ್ಷಿ ಹಲಸು ಸರ್.
ರುದ್ರಾಕ್ಷಿ ಹಲಸು.
ಹಲಸು, ರುದ್ರಾಕ್ಷಿ ಹಲಸು ಸರ್. ಇದು ರಂಬುಟನ್.
ರಂಬುಟಾನ್.
ಹಾಂ, ರಂಬುಟನ್ ಸರ್. ನಿಮ್ಮಲ್ಲೆಲ್ಲ ತುಂಬ ಇದೆ ಸರ್. ಸರ್ ಇದು ಕೇಸರಿ ರಂಬುಟನು ಅಲ್ಲಿದೆ ಸರ್.
ಕೇಸರಿ ರಂಬುಟಾನು.
ಆಮೇಲೆ ಇದೊಂದು ಇದು ಇದೊಂದು ರಂಬುಟನು.
ಹಾಂ ಹಾಂ ಇದು ಒಂಥರ ರಂಬುಟಾನೆ.
ಹಾಂ ಸರ್, ಇದು ಕೇಸರಿ ಹಲಸು.
ಕೇಸರಿ ಹಲಸು.
ಹಲಸು ಸರ್. ಅದು ಇದು ಡ್ರೈ ಫುಡ್ ಸರ್, ಬಾದಾಮಿ ಬಾದಾಮಿ ಸರ್. ಹಾಂ ಸರ್.
ಬಾದಾಮಿ.
ಇಲ್ಲ ಸರ್, ಇದು ಒಂದು ಹನುಮ ಫಲ ಥರ ಬಿಟ್ಟಿದೆ ನೋಡಿ ಸರ್.
ಹಾಂ ಹಾಂ ಇದು
ಸೀತಾಫಲ ಥರ ಇದು ಹನುಮ ಹನುಮ ಫಲ ಅಂತಾರೆ.
ಹನುಮ ಫಲ.
ಹಾಂ ಸರ್, ಹಣ್ಣಿಗೆ ಬಂದಿದೆ, ಇನ್ನೂ ಹಣ್ಣಾಗಿಲ್ಲ ಸರ್. ಇದು colour change red sir.
Okay.
Egg fruit
Egg fruit,
sir. ಇದು ಮಿಲ್ಕ್ ಫ್ರೂಟು.
ಮಿಲ್ಕ್ ಫ್ರೂಟು.
ಈ ಈ ಸೈಡ್ ನೋಡಿದ್ರೆ ಎಲ್ಲ ಒಣಗೋಯ್ತೆ ಅಂತ ಕಾಣ್ತದೆ.
ಹಾಂ, ಇರೋದೇ ಹಾಗೆ ಅದು.
ಈ ಸೈಡ್ ನೋಡಿದ್ರೆ ಹಾಂ ಇದೆ sir milk fruit sir. Miyazaki ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೆ ಜಿ ಮಾರದಿದೆ ಹೇಳ್ತಿದ್ರಲ್ಲ. ಪ್ರ ಮಿಯಾ ಮಿಯಾಜಾಕಿ ಒಂದು ಕೆ ಜಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೆ ಜಿ ಅಂತ ಹೇಳ್ತಿದ್ದಾರೆ.
ಸರ್ ಇನ್ನೊಂದು ಸರಿ ಹೇಳಿ. ಮಿಯಾಜಾಕಿ ಒಂದು ಒಂದು ಕೆ ಜಿ ಫ್ರೂಟಿಗೆ
ಹೌದು ಸರ್. ಹಾಂ, ಎರಡು ಕೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಮಿಯಾಜಾಕಿ.
ಒಂದು
ತುಂಬ ಕಡೆ ಬಂದಿದೆ ಸರ್. ಇದು white sapota white sapota sir.
white ಸಪೋಟ.
Kasturi ಮೇಘ ಸರ್.
ಕಸ್ತೂರಿ. ಇದು
ಇದು ಕಸಿ ಗಿಡ ಸರ್. ಇದು ಲಕ್ಷ್ಮಣ ಫಲನೇ ಇದುವೆ. ಅದು ಅದು ಬೀಜದ ಗಿಡ. ಇದು ಇದು ಕಸಿ ಗಿಡ ಸರ್. ಇದು ಬೇಗ ಹಣ್ಣಾಗುತ್ತೆ ಸರ್. ಇದು ಸರ್ಪಗಂಧ ಸರ್. ಇದು ಹಾವು ಕಚ್ಚಿದಾಗ ಔಷಧಿ ಕೊಡ್ತಾರಲ್ಲ ಸರ್, ಇದು ಸರ್ ಸರ್ಪಗಂಧ
ಸರ್ಪಗಂಧ. ಹಾಂ ಹಾಂ ಸರ್ಪಗಂಧ.
ಸರ್. ಸಂಪಿಗೆ ಇದು ಫ್ಲವರು ಆಯ್ತಿದೆ ಈಗ ಸಂಪಿಗೆ ಸರ್.
ಹಾಂ, ಸಂಪಿಗೆ.
ಸರ್ ಮಂಡಿ ನೋವು ಮತ್ತು ಕೈಕಾಲು ನೋವೆಲ್ಲ ಹೇಳ್ತಾರೆ ಸರ್. ಅಮೃತನೋನಿ, ಅಮೃತನೋನಿ ಸರ್.
ಅಮೃತಧ್ವನಿ ಇದು.
ಇದು
ಹ್ಞೂ ಹಾಂ ಹಾಂ ಆಯುರ್ವೇದಿಕ್ ಮೆಡಿಸಿನ್.
ಆಯುರ್ವೇದಿಕ್ ತುಂಬ ಬಿಟ್ಟಿದೆ ನೋಡಿ ಸರ್ ಇದು.
ಇದರ ಯೂಸ್ ಮಾಡುವುದು ಏನು?
ಹಾಂ, ಅದೇ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಇದು ಜ್ಯೂಸ್ ಮಾಡ್ಕೊಂಡು ಕುಡಿ ಸರ್.
ಇದರ ಹಣ್ಣಲ್ಲ ಇದು? ಹ್ಞೂ ಹ್ಞೂ
ಹಾಂ ಸರ್, ತುಂಬ ಒಳ್ಳೆ ಸರ್. ಸ್ವಲ್ಪ ಕೈ ಇರ್ತದೆ ಸರ್.
ಹಾಂ ಹಾಂ
ಇದು ದಾಳಿಂಬೆ
ದಾಳಿಂಬೆ.
ಅಂತ ಬೆಳ್ಳುಳ್ಳಿ ಗಿಡ, ಅದು ಬೆಳ್ಳುಳ್ಳಿ ಬುಡದಲ್ಲಿ ಬಿಡ್ತದೆ, ಇದು ಸೊಪ್ಪನ್ನು ಹಾಕೋದು.
ಬೆಳ್ಳುಳ್ಳಿ ಗಿಡ. ಹಾಂ ಹಾಂ
ಇದು ಬೆಳ್ಳುಳ್ಳಿ ಫ್ಲವರ್ ಇದು.
ಹಾಂ ಫ್ಲೇವರ್ ಅದೇ ರೀತಿನಾ ಅದು?
ಹಾಂ ಸರ್, ನೋಡಿ ಸರ್, ಅದು ಹಿಂಗು ಸರ್, ಹಿಂಗೆ ಸರ್ ತೋರಿಸಿ ನೋಡಿ ಸರ್.
ಇದು ಅಡುಗೆ ಬಳಸುವ ಇಂಗ ಇದು. ಹಾಂ
ನಮ್ಮನೆ ನಿನ್ನೆ ಎಲ್ಲ ಕಿತ್ತಿದ್ಲು.
ಹಾಂ
ಇದು ಸುಳಿಲಿ ಜೆಲ್ ಥರ ಬರ್ತದೆ, ಅದನ್ನು ಉಪಯೋಗಿಸ್ತದೆ ಸರ್.
ಹಾಂ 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 ರೆಡ್ ತೈವಾನ್ ಸೀಬೆ, ತೈವಾನ್ ಸೀಬೆಯನ್ನು.
ಒಣಗಿಸ್ಬಿಟ್ಟು ಪುಡಿ ಮಾಡೋದು. ಹಾಂ, ರೆಡ್ ಸೀಬೆ ಬಿಟ್ಟಿದೆ ಸರ್. ಸರಿ, ತೈವನ್ ಸರ್. ಇದು ಶಂಖಪುಷ್ಪ, ಮೆದುಳನ್ನು ಶುದ್ಧಿ ಮಾಡುವಂಥದ್ದು ಇದೆ ಸರ್.
ಹಾಂ, ಒಂದು ಔಷಧಿ ಹೂವು.
ನಾವು ಹೂವನ್ನು ಕಷಾಯ ಮಾಡ್ಕುಡಿಯೋದು. ಮತ್ತು ಸರ್ ಇದೊಂದು ವಿಶೇಷವಾದ ಗಿಡ ಇದು, ಸಕ್ಕರೆ ಗಿಡ ಅಂತ. ತುಂಬ ತುಂಬ ಸ್ವೀಟ್ ಸರ್ ಇದು.
ಶುಗರ್ಗೆ. ಹಾಂ ಹಾಂ
ತಿನ್ನಿ ಸರ್ ಒಂದು. ಈ ಶುಗರ್ ಇರೋ ಅಂಥವ್ರಿಗೆಲ್ಲ ಟೀ ಮಾಡ್ಕೊಂಡು ಕುಡಿಬೋದು
ಹ್ಞೂ ಹ್ಞೂ ಒಂದು
ಸರ್. ಇದೊಂದು ಇದು ನೋಡಿದ್ರಲ್ಲ ಸರ್, ಕಿಡ್ನಿ ಸ್ಟೋನು, ರಣಪಾಲ ಎತ್ತಿನೆಲ್ಗೆ ಅಂತ ಹೇಳ್ತಾರೆ. ಕಿಡ್ನಿ ಸ್ಟೋನ್ಗೆ ತುಂಬ ಒಳ್ಳೆ, ತುಂಬ ಜನಕ್ಕೆ ಔಷಧಿ ತಗೊಂಡಿದ್ದಾರೆ ಇದರಲ್ಲಿ, ತುಂಬ ಜನ ಹುಷಾರಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಇದು ಸಪೋಟ ಕಾಯಿ ಸರ್, ಒಂದು ವರ್ಷದ ಗಿಡ ಇದು. ಈ ಕಡೆ ಬಾಯಿ ಬನ್ನಿ, ಒಂದೂವರೆ ವರ್ಷದ ಗಿಡ ಕಾಯಾಗಿದೆ.
ಸಪೋಟ ಒಂದು ಹಾಂ, ಇದೊಂದು ಥರದ ತಳಿ.
ಹಾಂ, ಸಪೋಟ ಸರ್, ಅದೇ ಕ್ರಿಕೆಟ್ ಬಾಲ್ ಅಂತಾರಲ್ಲ ಅದು ಸರ್ ಇದು.
ಹಾಂ ಹಾಂ ಹಾಂ
ಅಲ್ಲಿ ಅದು ಸರ್ ಬನಾನಾ ಸಪೋಟ, ಅದು ಅದು ಉದ್ದ ಉದ್ದ ಬರುತ್ತಲ್ಲ ಸರ್, ಬನಾನಾ ಸಪೋಟ ಸರ್.
ಹಾಂ ಹಾಂ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು.
ಇದು ಸೇಬು ಜಾತಿದು
ಹಾಂ, ಇದು ಕಾಮಕಸ್ತೂರಿ.
ಕಸ್ತೂರಿ ಬೀಜ ಎಲ್ಲ ತಿಂದರೆ ಒಳ್ಳೆ ಒಂಥರ ಕಾಮ್ ಕಸ್ತೂರಿ.
ಹಾಂ ಹಾಂ
ಇದು ಸೇಬು ಸರ್. ಇದು ಕಳಸಲ ಬಿಟ್ಟಿತ್ತು, ಕಟ್ ಮಾಡ್ದೆ ಸ್ವಲ್ಪ ಯಾಕೋ ಈ ಥರ ಆಗಿದೆ ಇದು.
ಹಾಂ ಹಾಂ ಮಾಮೂಲಿ ಇದು.
ಕಟ್ ಮಾಡಿಬಿಟ್ಟು ಸರ್, ತುಂಬ ಬಿಟ್ಟಿತ್ತು ಸರ್ ಇದು, ಒಂದ್ಸಲ ಒಂಬತ್ತು ಬಿಟ್ಟಿತ್ತು ಸರ್.
ಹಾಂ ಹಾಂ
ಇದು ದಪ್ಪ ಸೀ ಸೀತಾಫಲ ಸರ್, ಇದು ಒಂದು ಕೆ ಜಿ ದಪ್ಪ ಬರ್ತದೆ
ಸೀತಾದಪ್ಪ ಸೀತಾಫಲ. ಹಾಂ,
ಸರ್. ಇದು ಚಂದ್ರ ಹಲಸು ಸರ್.
ಚಂದ್ರ ಅಲ್ಸು.
ಹಾಂ ಸರ್.
ಹಾಂ,
ಸರ್ ಇದು ಜಪಟಿ ಕೋವಾ ಅಂತ, ಕೋವಾ ಅಂತ.
ಜಪಟಿ ಚಪಟಿ ಕೋವಾ.
ಹಾಂ sir, sweet star fruits sir ಇದು ಸ್ವೀಟು ಸರ್.
ಹಾಂ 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 ಸ್ವೀಟ್ ಇದು.
ಇದು ಸಿದ್ದು ಹಲಸು ಸರ್, ಸಿದ್ದು ಹಲಸು ಒಂದೂವರೆ ವರ್ಷದ್ದು ಸರ್, ಕಾಯಾಗಿದೆ ಸರ್, ಈ ವರ್ಷ ಬಿಟ್ಟಿದೆ ಸರ್ ನೋಡಿ ಸರ್, ಕಾಯಿ ಒಂದೂವರೆ ವರ್ಷ ಸಿದ್ದು ಹಲಸು ಸರ್.
ಹಾಂ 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 ಸಿದ್ಧ ಅಲ್ಸು ಒಂದೂವರೆ ವರ್ಷಕ್ಕೆ ಓಕೆ ಓಕೆ.
ಹಾಂ ಸರ್, ಕಾಯಿ ಇಲ್ಲಿ ಇಲ್ಲಿ ಬಿಟ್ಟಿದೆ
ಹಾಂ ಹಾಂ ಪನ್ನೀರು ಪನ್ನೀರಳೆ.
ಪನ್ನೀರ್ ಸರ್. ಹಾಂ ಸರ್, ಇದೊಂದು ಹಲಸು
ಹಾಂ,
ಸರ್. ಒಂಬತ್ತು ವೆರೈಟಿ ಹಲಸಿದೆ ಸರ್.
ಅವೇ ಇದು ಹಲಸಲ್ಲೇ ಒಂಬತ್ತು ವೆರೈಟೀಸ್ ಇದೆ.
ಹಾಂ, ಹಲಸಲ್ಲೇ ನನ್ನ ಹತ್ರ ಇರೋದು ಸರ್, ಇದು ತುಂಬ ಇದೆ ನನ್ನ ಹತ್ರ.
ಹಾಂ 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 ಇದು ಇದು ಮಾವು.
ಇದು ಇದು ಮಾವು ಸರ್. ಸರ್ ಇದು ದೇವನಹಳ್ಳಿ ಚಕೋತ ಸರ್, ರೆಡ್ ಚಕೋತ ದೇವನಹಳ್ಳಿ.
ಹಾಂ, ಚಕೋತ.
ಹಾಂ ಸರ್, ಚಕೋತ ಸರ್. ಇಲ್ಲಿ ನೋಡಿ ಸರ್, ಕಬ್ಬು ಹಾಕಿದ್ದೀನಿ, ಎಂಟು ವೆರೈಟಿ ಕಬ್ಬು ಹಾಕಿದೆ ಸರ್ ಇವಾಗ ಹಾಕಿರೋದು.
ಹಾಂ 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 ಎಂಟು ವೆರೈಟೀಸ್ ಕಬ್ಬು.
ಎಂಟು ತಳಿ, ಹಾಂ ಎಂಟು ತಳಿ ಕಬ್ಬು, ಹದಿನೇಳು ವೆರೈಟಿ ಸರ್ ಬಾಳೆ ಸರ್, ಹದಿನೇಳು ವೆರೈಟಿ ಸರ್.
ಹಾಂ ಬಾಳೆ. ಹಾಂ ಹಾಂ
ಇಲ್ಲೊಂದು ಹಣ್ಣು ಹೇಳಿ ತೋರಿಸಿ ನಿಮಗೆ, ಅಲ್ಲಿ ಹೇಳಿದ್ದ ಬನ್ನಿ. ತಿಂದು ಒಂದು ಗಂಟೆ ಟೈಮ್ ನೀವು ಏನೇ ತಿಂದರೂ ಸ್ವೀಟ್ ಆಗುತ್ತೆ ಸರ್.
ಹ್ಞೂ
ಹಸಿರು ಮೆಣಸಿಗೆ ತಿಂದರೂ ಸ್ವೀಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ತಿಂತೀರಿ ಸರ್?
ಮಿರಾಕಲ್ ಸರ್.
ಎಲ್ಲ ಸ್ವೀಟ್ ಇದು.
ಹಾಂ ಸರ್, ಇದು ತಿಂದರೆ, ಇದು ತಿಂದು ಬೇರೆ ತಿಂದರೆ ನೀವೇನೇ ತಿನ್ನಿ ಸ್ವೀಟು.
ಹಾಂ ಹಾಂ.
ಒಂದು ವಿಶೇಷ ಜಾತಿ ಹಣ್ಣು ಸರ್ ಇದು, ತುಂಬ ಮಾವು ಸರ್ ಇದು, ತುಂಬ ಸ್ವೀಟ್ ಇರ್ತದೆ.
ಮಾವು.
ಸಿಪ್ಪೆ ಮಾತ್ರ ಭಾರಿ ತೆಳು ಸರ್ ಇದು, ತುಂಬ ಇರ್ತದೆ ಸರ್. ಎರಡು ಟೈಮ್ ಬರುತ್ತೆ ಸರ್. ನೋಡಿ ಸರ್, ಬಂದಿದೆ ಈಗ ಒಂದು ಟೈಮ್ ಆಗಿದೆ.
ಇವೆಲ್ಲ ಮರಗಳಲ್ವಾ?
ಹಾಂ ಸರ್, ಇದು ಮರ, ಕಾಡು ಜಾತಿ ಮರಗಳು.
ಹಾಂ
ಹುಳಿ ಇದೆ, ನೀರೇ ನೇರಳೆ ಇದೆ, ನೀಲಿ ನೀಲಗಿರಿ ಇದೆ.
ಹಾಂ
ಇದು ಎಣ್ಣೆ ತಯಾರಿಸ್ತಾರಲ್ಲ ಸರ್, ಇದು ತುಂಬ ಸ್ಮೆ ಇದು ತುಂಬ ಸ್ಮೆಲ್ ಸರ್ ಇದು.
ಹಾಂ. ನೀಲಗಿರಿ ಅಲ್ಲ ಇದು? ಹಾಂ, ಇದು ನೀಲಗಿರಿ.
ನೀಲಗಿರಿ ಸರ್. ನೋಡಿ ಸರ್, ಹಂಗೆ ಒಂದು ಸಲ ನೋಡಿ ಸರ್,
ಹಾಂ ಹಾಂ.
ನೀಲಗಿರಿ ಸರ್ ಇದು. ಮಧ್ಯ ಮಧ್ಯೆ ಎಲ್ಲ ಹುಣಸೆ ಹಾಕಿದ್ದೀನಿ
ಇವೆಲ್ಲ ಫ್ರೂಟ್ಸ್.
ಸರ್. ಇವೆಲ್ಲ ಫ್ರೂಟ್ ಸರ್.
ಇದು
ಇದು ಕಾಟ ಅಲ್ಲ, ಇದು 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 ಬೀಟ್ರೋಟ್ ಸೀಬೆ ಸರ್. ಇದು ಬೀಟ್ರೋಟ್ ಸೀಬೆ ಸರ್.
ಬೀಟ್ರೂಟ್, ಬೀಟ್ರೂಟ್ ಸೀಬೆ,
ಸರ್ ಇದು ಗಜನಿಂಬೆ, ಮುನ್ನೂರ ಅರವತ್ತೈದು ದಿನನೂ ಕಾಯಿ ಇರುತ್ತೆ ಸರ್ ಇದರಲ್ಲಿ.
ಗಜನಿಂಬೆನಾ?
ಗಜನಿಂಬೆ ಬೀಜ ಇರಲ್ಲ ಸರ್, ಸೀಡ್ಲೆಸ್ಸು.
ಮುನ್ನೂರ ಅರವತ್ತೈದು ದಿವಸ.
ಯಾವಾಗಲೂ ಬಿ ನಮ್ಮ ನಿಂಬೆಹಣ್ಣು ನೋಡಿ ಸರ್, ನಿಂಬೆಹಣ್ಣು ಯಾವಾಗಲೂ ಇಲ್ಲ ಅನ್ನಂಗಿಲ್ಲ ಸರ್, ಯಾವಾಗಲೂ ಇರುತ್ತೆ.
ಹಾಂ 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 ಹಾಂ
ತುಂಬ ದಪ್ಪ ಬರುತ್ತೆ ಸರ್. ಇದು ಸ್ವಲ್ಪ ನೀರು ಸಮಸ್ಯೆ ಆಗಿ ಇದೆ ಸರ್. ಇದೊಂದು ಜಾತಿ ಸೀಬೆ ಸರ್.
ಹಾಂ ಹಾಂ.
ನಲ್ಲಿ ನಲ್ಲಿ ಸರ್, ಬೆಟ್ಟದ ನಲ್ಲಿ ಸರ್, ಬೆಟ್ಟದ ನಲ್ಲಿ ಇದು ಸಪೋಟ ಅಂಜೂರ ಸರ್ ಇದು.
ಹಾಂ.
ಸರ್, ಮಾಮೂಲಿ ಗೊಬ್ಬರ ಹಾಕಿ ಬೆಳಿತೀರಾ, ನೈಸರ್ಗಿಕ?
ಹಾಂ, ಗೊಬ್ಬರ ಏನು ಹಾಕಿ ಮೇಡಮ್, ಕೆಳಗೆ ಏನು ಬೇಕಿಲ್ಲ ಮೇಡಮ್.
ಬಾಳೆ ಮಧ್ಯ ಕಬ್ಬು ಅಲ್ವಾ?
ಹಾಂ, ಬಾಳೆ ಬಾಳೆ ಮಧ್ಯೆ ಸುಮ್ಮನೆ ಜಾಗ ವೇಸ್ಟ್ ಆಗುತ್ತಲ್ಲ ಅಂತ.
ಹಾಂ ಹಾಂ. ಇದೊಂದು ಡ್ರೈನೇಜ್ ಮಾಡಿಕೊಂಡು.
ಹಾಂ ಸರ್, ನೀರಿನ ಒತ್ತಡ ಜಾಸ್ತಿ ಆಗಿತ್ತು, ಭೂಮಿನ ಒಡ್ಕೊಂಡು ಹೋಗೋದು, ಹಂಗಾಗಿ ಡ್ರೈನ್ ಮಾಡಿ ಸೊಪ್ಪು
ಹಾಂ. ರೇಷ್ಮೆ ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಿ ನೀವು?
ಸರ್. ಎರಡು ಎಕರೆ ಎರಡು.
ಎರಡು ಎಕರೆ. ಇದು ಪೂರ್ತಿ ಮುಂಚೆಯಿಂದನೂ ಇಲ್ಲೇ ರೇಷ್ಮೆನೇ?
ಹಾಂ ಸರ್, ಹತ್ತು ವರ್ಷ ಆಯ್ತು ಸರ್ ರೇಷ್ಮೆ ಮಾಡೋ ಗಿಡ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿ ಸರ್ ರೇಷ್ಮೆ. ಸರ್ ಇದೊಂದು ವಿಶೇಷ ನೋಡಿ ಸರ್, ಇದು ಪುಳ್ಳಂಪುಚಿ ಅಂತಾರೆ ಸರ್, ಹುಳಿ ಹುಳಿ ಸೊಪ್ಪು ಚಿತ್ರಾನ್ನ ಎಲ್ಲ ಮಾಡುವ ಸರ್ ಇದರಲ್ಲಿ.
ಹಾಂ ಹಾಂ ಹಾಂ. ಇದರಲ್ಲೇ.
ಹಾಂ, ಪುಳ್ಳಂಪುಚಿ ಅಂತ
ಹಾಂ ಹಾಂ.
ಸರ್.
ಹಳ್ಳಿಕಾರ ಎಷ್ಟಿದೆ ಬೇರೆ?
ನಾಟಿ ನಾಟಿ ಸರ್, ಎರಡಿದೆ ಸರ್.
ಹಾಂ, ನಮಸ್ತೆ ಸರ್.
ನೀವು ಯಾವ ಡಿಪಾರ್ಟ್ಮೆಂಟವರು?
ಸರ್, ನಾವು ಕೃಷಿ ಇಲಾಖೆ ಕೊಣನೂರಿಂದ ಬಂದಿರೋದು, ರೈತ ಸಂಪರ್ಕ ಕೇಂದ್ರ ಕೊಣನೂರು.
ಹಾಂ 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 ಹಾಂ
ನನ್ನ ಹೆಸರು ಚಿತ್ರ ಅಂತೇಳಿ, ನಾನು ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ.
ಹಾಂ
ಇವ್ರು ಬಂದು ಜ್ಯೋತಿ ಅಂತ ಹೇಳಿ, ಇವರು ಕೃಷಿ ಸಖಿಯಾಗಿ ಕಾರ್ಯ ನಿರ್ ನಿರ್ವಹಿಸ್ತಾ ಇದ್ದಾರೆ ಸರ್.
ಹಾಂ ಹಾಂ. ಹರೀಶ್ ಅವರು ಕೃಷಿ ಸಮಗ್ರ ಕೃಷಿ ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಇವರು ಇವಾಗೆಲ್ಲ ನಮಗೆ ಹತ್ತು ವರ್ಷದಿಂದನೂ ಪರಿಚಯ. ಅವಾಗೆಲ್ಲ ಅವರು ಜಮೀನು ಕಡಿಮೆ ಇದ್ರೂ ತುಂಬ ಚೆನ್ನಾಗಿ ರೇಷ್ಮೆ ರೇಷ್ಮೆ ಜೊತೆಗೆ ಇನ್ನಿತರೆ ಎಲ್ಲ ಥರದ ಕೃಷಿಯನ್ನು ಮಾಡ್ಕೊಂಡು ಬರ್ತಾಯಿದ್ರು. ಈ ವರ್ಷ ಇವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇವರಿಗೆ ಶ್ರೇಷ್ಠ ಕೃಷಿಕ ಅಂತ ಹೇಳ್ಬಿಟ್ಟು ಪ್ರಶಸ್ತಿ ಬಂದಿದೆ. ಇವರು ರೇಷ್ಮೆ ಮಾಡ್ತಾರೆ, ಜೇನು ಸಾಕಾಣಿಕೆ ಮಾಡ್ತಾರೆ, ಆಮೇಲೆ ಇವರು ಎಲ್ಲ ಥರದ ಹಣ್ಣಿನ ಜಾತಿಯ ಮರಗಳನ್ನ ಬೆಳೆದಿದ್ದಾರೆ, ತೋಟಗಾರಿಕಾ ಬೆಳೆಗಳನ್ನೂ ಬೆಳೆದಿದ್ದಾರೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದಾರೆ ಸರ್ ಇವರು.
ಹೇಗೆ ಅನಿಸುತ್ತೆ ಈಗ ಇತರ ಕೃಷಿಗಳು ಕೃಷಿಕರು ಇದ್ದಾರೆ, ಅವರು ನೀವು ಡಿಪಾರ್ಟ್ಮೆಂಟ್ ಏನು ಸಲಹೆ ಕೊಡ್ತೀರಿ ಅದನ್ನು ಫಾಲೋ ಮಾಡಲ್ಲ, ಇವರೆಲ್ಲ ಫಾಲೋ ಮಾಡ್ತಿದ್ದಾರೆ, ಹೇಗೆ ಅನಿಸುತ್ತೆ?
ಹಾಂ, ಹೌದು ಹೌದು ಸರ್. ಇವರು ಕೆಲವರು ರೈತರು ನಮ್ಮ ಇಲಾಖೆಗೆ ಬರ್ತಾರೆ, ಅವರು ಏನು ಫ್ರೀಯಾಗಿ ಸಿಗುತ್ತೆ ಅದನ್ನ ಮಾತ್ರ ಅವಲಂಬಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಇವರು ಯಾವ ಇಲಾಖೆನೇ, ಈ ನಮ್ಮ ಇಲಾಖೆ ಅಂತಲ್ಲ, ಪ್ರತಿಯೊಂದು ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ಏನು ಸವಲತ್ತುಗಳು ಸಿಗುತ್ತೆ, ಯಾವ ಥರದ ಒಂದು ಸ ಉಪಯೋಗಗಳನ್ನ ಪಡ್ಕೋಬೋದು ಅದನ್ನೆಲ್ಲ ಪಡ್ಕೊಂತಾರೆ. ಮತ್ತು ಏನೇ ಮಾಹಿತಿ ಏನು ಗೊತ್ತಾಗಿಲ್ಲ ಅಂತಂದ್ರೂ ಸಹ ಇಲಾಖೆಗೆ ಭೇಟಿ ನೀಡಿ ಅವರಿಗೆ ಏನು ಗೊತ್ತಾಗಲ್ಲ ಅದನ್ನು ಮಾಹಿತಿನ ಪಡ್ಕೊತಾರೆ ಸರ್.
ಅವರೇ ನಮಸ್ತೆ.
ನಮಸ್ಕಾರ ಸರ್.
ಇದು ಯಾವ ಊರು ಸರ್ ಇದು?
ಸರ್ ಸರ್ ದೊಡ್ಡಬೊಮ್ಮನಹಳ್ಳಿ, ಕೊಣನೂರು ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಸರ್.
ಹಾಂ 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 ಈ ಊರು ಇದು
ಸರ್ ಇದು ದೊಡ್ಡಬೊಮ್ಮನಹಳ್ಳಿ ಸರ್. ದೊಡ್ಡಬೊಮ್ಮನಹಳ್ಳಿ ಊರಲ್ಲಿದೆ ಸರ್, ಇದು ಜಮೀನು ಇಲ್ಲಿದೆ ಸರ್. ಒಂದು ಎರಡು ಕಿಲೋಮೀಟ್ರ್ ಮನೆಗೂ ಜಮೀನಿಗೂ ಸರ್.
ಹೇಳಿ ನಿಮ್ಮ ಜಮೀನು ಬಗ್ಗೆ ಮತ್ತು ಇಷ್ಟಿಷ್ಟು ಫ್ರೂಟ್ಸ್ ಎಲ್ಲ ತುಂಬ ಬೆಳೆದಿರ ಅದ್ರ ಬಗ್ಗೆ ಹೇಳಿ ಸರ್.
ಸರ್ ಒಂದು ನೂರೈವತ್ತು ಜಾತಿ ಹಣ್ಣಿನ ಗಿಡ ಇದೆ ಸರ್.
ಹಾಂ
ಟೋಟಲ್ ನನಗೆ ಒಂದು ಐದು ಎಕರೆ ಜಾಗ ಇದೆ ಸರ್.
ಹಾಂ
ಒಂದು ಎಕರೆ ಗದ್ದೆ ಮಾಡ್ತೀನಿ ಸರ್, ಒಂದು ಎಕರೆ ಶುಂಠಿ ಮಾಡ್ತೀನಿ ಸರ್, ಎರಡು ಎಕರೆ ರೇಷ್ಮೆ ಇದೆ ಸರ್, ಒಂದು ಎಕರೆಯಲ್ಲಿ ಕೆಸವು ಹಾಕ್ತಾಯಿದ್ದೀನಿ ಸರ್, ಒಂದು ಎಕರೆಯಲ್ಲಿ ಇನ್ನು ಹಣ್ಣಿನ ಗಿಡಗಳು ಮಾಡಿ ಸರ್.
ಹಾಂ ಹಾಂ ಹಾಂ
ಒಂದು ಮೂವತ್ತು ತೆಂಗಿದೆ, ಒಂದು ಹದಿನೈದು ಹಲ ಹದಿನೇಳು ಜಾತಿ ಪಾ ಇದು ಬಾ ಇದು ಬಾಳೆ ಇದೆ ಸರ್.
ಹಾಂ
ಹಾಗಾಗಿ ಒಂದು ನೂರೈವತ್ತು ಜಾತಿ ಹಣ್ಣು ಸರ್. ಆಮೇಲೆ ಮೀನು ಸಾಕಾಣಿಕೆ, ಕೃಷಿ ಹೊಂಡ ಇದೆ, ಜೇನು ಸಾಕಾಣಿಕೆ, ಮತ್ತು ನಾಟಿ ಹಳ್ಳಿಕಾರ್ ದನ ಇದೆ ಎರಡು ಸರ್.
ಹ್ಞೂ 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 ಹ್ಞೂ
ಇಷ್ಟು ಮಾಡ್ಕೊಂಡಿದ್ದೀನಿ ಸರ್.
ಸರ್, ನೀವು ನೂರ ಐವತ್ತು ವೆರೈಟೀಸ್ ಫ್ರೂಟ್ಸ್ಗಳು ಬೆಳೆದಿದ್ದೀರ ನೀವು, ಸರಿ.
ಹಾಂ ಸರ್, ಹಾಂ ಸರ್, ಹೌದು ಸರ್.
ನಿಮಗೆ ಅಲ್ಲಿ ಹೇಗೆ ತಗೊಳ್ತೀರಾ ನೀವು? ಹಿಂಗೆ ಹಿಂಗೆ ಗೊತ್ತಾಗುತ್ತೆ ನಿಮಗೆ? ಕಲೆಕ್ಟ್ ಹೇಗೆ ಮಾಡ್ಕೊಳ್ತೀರಾ?
ಸರ್ ಹಿಂಗೆ ಮೊಬೈಲ್ ಹಿಂಗೆ ಯೂಟ್ಯೂಬ್ ಈ ಥರ ನಿಮ್ಮ ಥರ ಯೂಟ್ಯೂಬ್ ಚಾನಲವ್ರು ಮಾಡ್ತಾರೆ ಸರ್, ಅದು ನೋಡ್ತಾ ಇರ್ತೀನಿ.
ಹಾಂ
ಅವರು ಬೆಳೆದಿರ್ತಾರಲ್ಲ ಅಲ್ಲಿನ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸರ್ ಅಲ್ಲಿ ನರ್ಸರಿಗೆ ಹೋಗಿ ತಗೊಬಂದೆ ಸರ್. ನಾನು ತುಂಬ ಕಡೆ nursery Thirthahalli sir, Shivamogga sir, Kushalnagar, Kudi ಅಲ್ಲಿ ಮಡಿಕೇರಿ ಸರ್, ಆಮೇಲೆ ಸರ್ ಹಾಸನ್ ಸರ್, ಈ ಥರ ಈ ಥರ ನರ್ಸರಿಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಹೋಗಿ ಯಾವ್ಯಾವ ಅಲ್ಲಿ ಸಿಗುತ್ತೆ ಅದು ತಗೊಬಂದಿನಿ ಸರ್.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ನಿಮಗೆ ಸಲಹೆ ಸಹಕಾರ ಎಲ್ಲ ಕೊಡ್ತಾರೆ ಕೃಷಿ?
ಸರ್ ಯಾರು ಯಾರೂ ಇಲ್ಲ ಸರ್, ಸಲಹೆ ಸಹಕಾರ ಯಾರೂ ಇಲ್ಲ ಸರ್. ನನ್ನ ನನ್ನ ಇಚ್ಛೆಯಂತೆ ನಾನು ಮಾಡ್ತೀನಿ ಸರ್.
ಮೂಲ ನಿಮ್ಮದು ವ್ಯವಸಾಯ ಯಾವುದು?
ಸರ್ ಮೂಲ ವ್ಯವಸಾಯ ಸರ್. ನಾನು ನಾನು ಒಂದು ಹದಿನೈದು ವರ್ಷದಿಂದ ನಾನು ವ್ಯವಸಾಯ ಮಾಡ್ತೀನಿ ಸರ್.
ಅಂದರೆ ರೇಷ್ಮೆನಾ ಮೂಲ
ರೇಷ್ಮೆ ಮಾಡ್ತೀನಿ ಸರ್, ಮತ್ತು ಈ ಜೋಳ, ರೇಷ್ಮೆ ಈ ಥರ ಎಲ್ಲ ಎಲ್ಲ ಥರದ್ದು ಸಮಗ್ರ ಕೃಷಿ ಸರ್.
ವ್ಯವಸಾಯ ಮಾಡ್ತೀರಲ್ಲ ನೀವು?
ಹೌದು ಸರ್.
ನೀವು ಗೊಬ್ಬರ ಏನು ಸಾವಯವ ಕೃಷಿನಾ ಏನು?
ಸರ್ ಈ ಹಣ್ಣಿನ ಗಿಡಗಳಿಗೆಲ್ಲ ಏನೂ ಬೇಕಿಲ್ಲ ಸರ್, ಸಾವಯವ ಕೃಷಿನೇ ಮಾಡ್ತೀನಿ ಸರ್.
ಹಾಂ
ಮತ್ತು ರೇಷ್ಮೆಗೆ ಏನು ಅಂತ ಔಷಧಿ ಕೆಮಿಕಲ್ ಏನು ಬೇಕಿಲ್ಲ ಸರ್, ಅದೆಲ್ಲ ಬರ್ತದೆ.
ಹಾಂ ಹಾಂ
ಗದ್ದೆಗೆ ಮಾತ್ರ ಹಸಿರೆಲೆ ಗೊಬ್ಬರ ಮಾಡಿ ರಾಜಮುಡಿ ಗದ್ದೆ ಬೆಳಿತೀನಿ ಸರ್, ಪ್ಯೂರ್ ಸಾವಯವ ಸರ್.
ಹಾಂ ಹಾಂ ಅಂದರೆ ಇದು ಒಣ ಭೂಮಿಯಲ್ಲಿ ಇರೋದು ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಮಳೆ ಕಡಿಮೆ. ಹಾಗೆ ವ್ಯವಸಾಯಕ್ಕೆ ನೀರು ಯಾವ ರೀತಿ ಬಳಸ್ತೀರಾ ನೀವು, ಉಪಯೋಗಿಸ್ತೀರಾ?
Sir sir bore sir, bore sir.
Bore ಎಷ್ಟು ಬೋರ್ ಇದೆ?
ಸರ್ ಬೋರು ಎರಡಿದೆ ಸರ್. ಟೋಟಲ್ ಇಪ್ಪತ್ತೊಂದು ಬೋರ್ ಹೊಡ್ಸೋ ಸರ್, ಫೇಲ್ಯೂರ್ ಆಗ್ಬಿಡ್ತು. ಎರಡರಲ್ಲಿ ಪರವಾಗಿಲ್ಲ ಸರ್.
ಏನಾದರೂ ಪರವಾಗಿಲ್ಲ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.